ನಾಳೆಗೆ ನಟ ದರ್ಶನ್ 13 ದಿನಗಳ ಕಸ್ಟಡಿ ಅಂತ್ಯ ಆಗುತ್ತೆ. ನಾಳೆ ನಿರ್ಧಾರ ಆಗುತ್ತೆ ದರ್ಶನ್ ಜೈಲು ಭವಿಷ್ಯ. ನಾಳೆಗೆ ನಟ ದರ್ಶನ್ 13 ದಿನಗಳ ನ್ಯಾಯಾಂಗ ಬಂಧನ ಏನು ವಿಸ್ತರಣೆ ಆಗಿತ್ತು ಮೊನ್ನೆ ಇತ್ತೀಚೆಗೆ. ಸೊ ನಾಳೆ ನಿರ್ಧಾರ ಆಗುತ್ತೆ ದರ್ಶನ್ ಜೈಲು ಭವಿಷ್ಯ. ಜೈಲಿಂದಲೇ ವಿಚಾರಣೆಗೆ ಹಾಜರಾಗಲಿದ್ದಾರೆ ದರ್ಶನ್. ವಿಡಿಯೋ ಸಂವಾದದ ಮೂಲಕ ಕೋರ್ಟ್ಗೆ ಹಾಜರಾಗುವಂತಹ ಪ್ರಕ್ರಿಯೆ ಇದೆ ನಾಳೆ. ಹೈ ಸೆಕ್ಯೂರಿಟಿ ಸೆಲ್ನಲ್ಲಿ ವಿಡಿಯೋ ಕಾನ್ಫರೆನ್ಸ್ ವ್ಯವಸ್ಥೆಯನ್ನ ಮಾಡಲಾಗಿದೆ. ಬೆಂಗಳೂರು 24ನೇ ACMM ಕೋರ್ಟ್ನಲ್ಲಿ ವಿಚಾರಣೆ ನಡೆಯಲಿದೆ. ನಾಳೆ ಮಧ್ಯಾಹ್ನ ನಡೆಯಲಿರುವಂತಹ ದರ್ಶನ್ ವಿಚಾರಣೆ. ಬಹಳ ಮುಖ್ಯವಾಗಿ ಇಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆ ವಕೀಲರಿಗೆ ಆ ಪ್ರತಿ ಕೂಡ ಸಿಗುತ್ತೆ. ನಂತರ ಬೇಲ್ ಪಡೆಯುವಂಥ ಪ್ರಯತ್ನಗಳು ಹೇಗಾಗುತ್ತೆ, ಆ ಬೇಲ್ ನಿಲ್ಲುತ್ತಾ ರಿಜೆಕ್ಟ್ ಆಗುತ್ತಾ ಅದು ಸೆಕೆಂಡ್ರಿ. ಆದರೆ ಸದ್ಯಕ್ಕೆ ತಮ್ಮ ಪ್ರಯತ್ನಗಳನ್ನು ಮಾಡುವಂಥದ್ದನ್ನೇ ಈಗ ಯಾರು ಆರೋಪಿಗಳ ವಕೀಲರಿದ್ದಾರೆ ಅವರೆಲ್ಲರೂ ಕೂಡ ಪ್ರಯತ್ನ ಪಡ್ತಾರೆ. ಯಾಕಂದರೆ ಈ ಚಾರ್ಜ್ ಶೀಟನ್ನು ಸಲ್ಲಿಕೆ ಬಹುತೇಕ ಆಗಿದೆ ಈಗ. ಸೊ ನಾಳೆ ನಿರ್ಧಾರ ಆಗಲಿದೆ ದರ್ಶನ್ಗೆ ಜೈಲ ಅಥವಾ ಬೇಲ್ ಏನಾದರೂ ಸಿಗುವಂಥ ಸಾಧ್ಯತೆಗಳಿದೆಯಾ? ಸದ್ಯಕ್ಕೆ ನೋಡಿದ್ರೆ ಬೇಲ್ನ ಸಾಧ್ಯತೆಗಳು ಬಹಳ ಕಡಿಮೆ ಇದೆ. ಸೊ ಜೈಲಿಂದಲೇ ವಿಚಾರಣೆಗೆ ಹಾಜರಾಗಲಿದ್ದಾರೆ ದರ್ಶನ್. ಬೆಂಗಳೂರಿನ 24ನೇ ACMM ಕೋರ್ಟ್ನಲ್ಲಿ ವಿಚಾರಣೆ. ವಿಡಿಯೋ ಕಾನ್ಫರೆನ್ಸ್ ಮೂಲಕ ದರ್ಶನ್ ಸೇರಿದ ಹಾಗೆ ಇವರ ಎಂಟೈರ್ ಪಟಾಲಂ ಯಾರ್ಯಾರು ಬೇರೆ ಬೇರೆ ಜೈಲ್ಗಳಿಗೆ ಶಿಫ್ಟ್ ಆಗಿದ್ದಾರೆ, ಹಿಂಡಲ್ಗ, ಶಿವಮೊಗ್ಗ, ಕಲಬುರಗಿ ಎಲ್ಲರೂ ಕೂಡ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹಾಜರಾಗ್ತಾರೆ. ಇನ್ನು ಬಳ್ಳಾರಿ ಜೈಲಲ್ಲಿರುವಂತಹ ದರ್ಶನ್ಗೆ ಟೆನ್ಷನ್ ಹೆಚ್ಚಾಗಿದೆ. ನಾಳೆ ಬೇಲ್ಗೆ ಅರ್ಜಿ ಸಾಧ್ಯತೆ ಇದೆ. ನಾಳೆ ಬೇಲ್ಗೆ ಅರ್ಜಿ ಸಲ್ಲಿಸ್ತಾರೆ. ಯಾಕಂದ್ರೆ ವಕೀಲರಿಗೂ ಕೂಡ ಒಂದಷ್ಟು ಸಮಯ ಬೇಕಾಗುತ್ತೆ ಚಾರ್ಜ್ ಶೀಟ್ನಲ್ಲಿರುವಂತಹ ವಿಚಾರಗಳನ್ನ ಪರಿಶೀಲಿಸೋದಕ್ಕೆ. ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹಾಜರಾಗಲಿದ್ದಾರೆ ಆರೋಪಿಗಳು. ಪರಪ್ಪನಗ್ರಹಾರ ಸೇರಿದ ಹಾಗೆ ವಿವಿಧ ಜೈಲುಗಳಿಂದ ಹಾಜರಾಗ್ತಾರೆ. 24ನೇ ACMM ಕೋರ್ಟ್ಗೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹಾಜರು. ನಾಳೆ 17 ಆರೋಪಿಗಳ ಕೈ ಸೇರಲಿದೆ ಚಾರ್ಜ್ ಶೀಟ್. ಚಾರ್ಜ್ ಶೀಟ್ ಸಿಗ್ತಿದ್ದ ಹಾಗೇನೆ ಜಾಮೀನಿಗೆ ಅರ್ಜಿ ಸಲ್ಲಿಸುವಂತ ಸಾಧ್ಯತೆ ಇದೆ. ಇಲ್ಲಿ ಮುಖ್ಯವಾಗಿ ಯಾರ್ಯಾರ ಪಾತ್ರ ಏನು, ಕೊಲೆಗೆ ನೇರ ಕಾರಣ ಯಾರು, ಯಾರು ಬಂದು ಬೈ ಮಿಸ್ಸಾಗಿ ತಗ್ಲಾಕೊಂಡ್ರು ಅಥವಾ ಹಣದ ಆಸೆಗೆ ತಗ್ಲಾಕೊಂಡ್ರು, ಇವರೆಲ್ಲರೂ ಕೂಡ ಈಗ ಬಹುತೇಕ ನಾಳೆಯ ಸೆಷನ್ಸ್ ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಕೆ ನಿರೀಕ್ಷೆ ಇದೆ. ದರ್ಶನ್ ಜೊತೆ ಕೆಲ ಆರೋಪಿಗಳು ಅರ್ಜಿ ಸಲ್ಲಿಸುವಂತಹ ಸಾಧ್ಯತೆ. ಒಂದಷ್ಟು ಮಂದಿ ಏನೋ ಶೋಕಿ ಮಾಡೋಕೆ ಹೋಗಿ ಅಥವಾ ಬಾಸ್ನ ಮೆಚ್ಚೋಕೆ ಹೋಗಿ ಅಲ್ಲಿ ತಗ್ಲಾಕೊಂಡ್ರು. ಒಂದಷ್ಟು ಮಂದಿ ಅನಿವಾರ್ಯತೆ, ಏನೋ ಹಣ ಬರುತ್ತೆ ನೋಡೋಣ, ಏನು ಶವವನ್ನು ವಿಲೇವಾರಿ ಮಾಡೋದಷ್ಟೆಲ್ಲ ಬಿಸಾಡಿ ನಂತರ ಹೇಗೋ ಬಾಸ್ ಇದ್ದಾರೆ ಬಚಾವ್ ಮಾಡ್ತಾರೆ ಅನ್ನೋ ಲೆಕ್ಕಾಚಾರದಲ್ಲಿ ಇದ್ರು. ಸೊ ಆದರೆ ಎಲ್ಲವೂ ಕೂಡ ಸದ್ಯಕ್ಕೆ ಉಲ್ಟಾ ಹೊಡೆದಿದೆ. ಯಾಕಂದರೆ ಪೊಲೀಸರು ಪ್ರತಿಯೊಂದು ಒಂದು ಚಿಕ್ಕ ಚಿಕ್ಕ ಡೀಟೇಲನ್ನು ಕೂಡ ಬಿಟ್ಟಿಲ್ಲ. ಎಷ್ಟು ಮಟ್ಟಿಗೆ ಅಂತಂದರೆ ಪರಪ್ಪನಗರ ಶೆಡ್ನಲ್ಲಿ ಇರುವಂಥ ಮಣ್ಣು, ಶೂ ಅಡಿಯಲ್ಲಿ ಸಿಕ್ಕಿರುವಂಥ ಮಣ್ಣು, ಹಾಗೆಯೇ ಬಟ್ಟೆಯಲ್ಲಿರುವಂಥ ಕಲೆಗಳು, ಇದೆಲ್ಲವನ್ನು ಕೂಡ ಡೀಟೇಲ್ ಆಗಿ CCTV footage, mobile tower location, ಮೆಸೇಜ್ಗಳನ್ನು retrieve ಮಾಡಲಾಗಿದೆ, ಫೋಟೋಗಳನ್ನು ರಿಟ್ರೀವ್ ಮಾಡಿದ್ದಾರೆ. ಸೊ ಹಾಗೆ ಈ ಫಿಂಗರ್ ಪ್ರಿಂಟ್ಗಳನ್ನು ಪ್ರತಿಯೊಂದು ಸಣ್ಣ ಮೈನ್ಯೂಟ್ ಡೀಟೇಲನ್ನು ಕೂಡ ಪೊಲೀಸರು ಬಿಟ್ಟಿಲ್ಲ ಈ ಕೇಸ್ನಲ್ಲಿ. ಸೊ ಹಾಗಾಗಿ ನಾಳೆ ಸೆಷನ್ಸ್ ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಕೆ ಸಾಧ್ಯತೆ ಇದೆ ಆರೋಪಿಗಳು ದರ್ಶನ್ ಜೊತೆಗೆ. ಇನ್ನು ಜೈಲಲ್ಲಿದ್ರೂ ಕೂಡ ಬಾಡಿ ಮೇಂಟೆನೆನ್ಸ್ ಅನ್ನ ಬಿಟ್ಟಿಲ್ಲ ದರ್ಶನ್. ಅನ್ನ ಬಿಟ್ಟು ಚಪಾತಿ ಮುದ್ದೆ ಊಟಕ್ಕೆ ಮೊರೆ.
ವಿಟಮಿನ್ ಟ್ಯಾಬ್ಲೆಟ್ ಜೊತೆಗೆ ಡ್ರೈ ಫ್ರೂಟ್ಸ್ ಅನ್ನು ಕೂಡ ಸೇವಿಸ್ತಿರುವಂಥದ್ದು ಆಗ್ತಾ ಇದೆ. ಮಾನಸಿಕವಾಗಿ ಕುಗ್ಗಿದ್ರೂ ಕೂಡ ಫಿಟ್ನೆಸ್ಗೆ ಒತ್ತು ನೀಡಲಾಗ್ತಿದೆ. ಜಿಮ್ ಬಿಟ್ಟರೆ ಚರ್ಮ ಜೋತು ಬೀಳುವಂಥ ಭೀತಿ ಇದೆ. ಅಂದರೆ ಜಿಮ್ ಮಾಡಿದಾಗ ಮಸಲ್ ಟೈಟ್ ಆಗಿರುತ್ತೆ, ಆದರೆ ಚರ್ಮ ಜೋತು ಬಿದ್ದು ವಿಲಕ್ಷಣ ಆಗುವಂಥ ಆತಂಕ ಇರೋದ್ರಿಂದ ತನ್ನ ಬಾಡಿ ವೆಯ್ಟನ್ನು ಬಳಸಿನೇ ಅಲ್ಲಿ ಡಿಪ್ಸ್ ಮಾಡುವಂಥದ್ದು ಇರ್ಬೋದು, ಅಥವಾ ಬಾಡಿಯ ಮೂಲಕ ಏನೇನು ಕ್ರಂಚಸ್ ಮಾಡೋದು, ಸ್ಕ್ವಾಟ್ಸ್ ಇರ್ಬೋದು, ಎಲ್ಲವನ್ನು ಕೂಡ ಮಾಡ್ತಾ ಬಾಡಿಯನ್ನು ಮೇಂಟೈನ್ ಮಾಡುವಂಥದ್ದು ಆಗ್ತಾ ಇದೆ. ಜೊತೆಗೆ ಅನ್ನ ಬಿಟ್ಟು ಚಪಾತಿ, ಮುದ್ದೆ ಮುಂತಾದಂಥ ಊಟಕ್ಕೆ ಮೊರೆ ಹೋಗ್ತಾ ಇರೋದು. ಸೊ ಮಾನಸಿಕವಾಗಿ ಕುಗ್ಗಿದ್ರೂ ಕೂಡ ಫಿಟ್ನೆಸ್ಗೆ ಒತ್ತು ನೀಡ್ತಿರುವಂಥದ್ದು ದರ್ಶನ್. ಜಿಮ್ ಬಿಟ್ಟರೆ ಸ್ವಲ್ಪ ಬಾಡಿ ಲೂಸ್ ಆಗುವಂಥ ಸಾಧ್ಯತೆ ಇದೆ. ಸೊ ಆ ಕಾರಣಕ್ಕೆ ಫಿಟ್ನೆಸ್ ಕಡೆಗೆ ದರ್ಶನ್ ಹೆಚ್ಚು ಗಮನ ಹರಿಸ್ತಾ ಇದ್ದಾರೆ. ಬಳ್ಳಾರಿಯ ಸೆಲ್ ನಂಬರ್ 15ರಲ್ಲಿರುವಂಥ ಆರೋಪಿ ದರ್ಶನ್ ಸದ್ಯಕ್ಕೆ ಈ ಆಹಾರದಲ್ಲೂ ಕೂಡ ಸ್ವಲ್ಪ ಗಮನ ಹರಿಸಿ, ಆಲ್ರೆಡಿ ಸ್ವಲ್ಪ ವೆಯ್ಟ್ ಡಿಕ್ರೀಸ್ ಆಗಿರುವಂಥದ್ದು ನಾವೀಗ ದೃಶ್ಯವನ್ನು ನೋಡಿದಾಗ ಗೊತ್ತಾಗುತ್ತೆ, ತೂಕ ಕಡಿಮೆ ಆಗಿದೆ ಜೈಲಿಗೆ ಹೋದಂಥ ಸಂದರ್ಭವನ್ನು ನಾವು ಗಮನಿಸಿದ್ರೆ.